ಸಿದ್ದರಬೆಟ್ಟದ ರಂಭಾಪುರಿ ಶಾಖಾ ಮಠದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಉಚಿತ ಸಾಮೂಹಿಕ ವಿವಾಹವಿದ್ದು, ದಾಂಪತ್ಯ ಜೀವನಕ್ಕೆ ಹದಿನೈದು ನವ ಜೋಡಿಗಳು ಕಾಲಿಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ರೈತರಿಗೆ ಉಚಿತವಾಗಿ ಗಿಡಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಶ್ರೀ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಈ ಕಾರ್ಯಕ್ರಮ ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವ ವಿ ಸೋಮಣ್ಣ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಶಾಸಕ ಜ್ಯೋತಿ ಗಣೇಶ್ ಅವರು ಭಾಗಿಯಾಗಿದ್ದರು. ಜಿಲ್ಲೆಯ ವಿವಿಧ ಮಠಗಳ ಮಠಾಧೀಶರುಗಳು ಭಾಗಿಯಾಗಿದ್ದು, ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್, ಸಿಇಒ ಪ್ರಭುಜಿ ಹಲವರು ಭಾಗಿಯಾಗಿದ್ದು, ನವ ಜೋಡಿಗಳಿಗೆ ಗಣ್ಯರು ಶುಭ ಕೋರಿದ್ದಾರೆ. ಇನ್ನು ಸಹಸ್ರಾರು ಸಂಖ್ಯೆಯಲ್ಲಿ ನೆರೆದ ಭಕ್ತ ಸಮೂಹ ಹೇಮಾವತಿ ಹೋರಾಟದಲ್ಲಿ ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ಪ್ರಕರಣ ಅದರ ಕುರಿತಂತೆ ರಾಜ್ಯ ಸರ್ಕಾರದ ವಿರುದ್ಧ ಬಾಳೆಹೊನ್ನೂರು ರಂಭಾಪುರಿ ಶ್ರೀ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೂಡ ಶ್ರೀಗಳು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹೇಮಾವತಿ ಹೋರಾಟಗಾರರ ಜೊತೆಗೆ ನಾಲ್ವರು ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ದಾಖಲಿಸಿದ್ದನ್ನ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ ಎಂದು ಗೃಹ ಸಚಿವರಿಗೆ ಮನವರಿಕೆ ಮಾಡಿದ್ರು. ಅವರು ವೈಯಕ್ತಿಕವಾಗಿ ತಮ್ಮ ಸ್ವಹಿತಕ್ಕಾಗಿ ಹೋರಾಟ ಮಾಡಿಲ್ಲ, ಎಲ್ಲ ರೈತರ ಪರವಾಗಿ ಹೋರಾಟ ಮಾಡಿದ್ದಾರೆ. ರೈತರಿಗೆ ಅನ್ಯಾಯವಾಗುವಂತ ಕಾಲದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಮಠಾಧೀಶರು ಬೆಂಬಲಿಸಿದ್ದಾರೆ. ರೈತರ ಮೇಲಾಗಲಿ ಶ್ರೀಗಳ ಮೇಲಾಗಲಿ ಹಾಕಿದ ಎಫ್ಐಆರ್ ರದ್ದುಪಡಿಸಬೇಕು. ರೈತರಿಗೆ ನಿಮ್ಮ ಬೆಂಬಲ ವ್ಯಕ್ತಪಡಿಸಿದ್ರೆ ಬಹಳಷ್ಟು ಒಳ್ಳೆಯದೆಂಬ ಮಾತನ್ನ ಹೇಳಿದ್ದೇವೆ ಶ್ರೀಗಳು ಹೇಳಿದರು. ಅವರು ಅದನ್ನ ಪರಾಮರ್ಶಿಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಈ ನಾಡಿನಲ್ಲಿ ಪ್ರತಿಯೊಂದನ್ನ ಹೋರಾಟ ಮಾಡಿ ಪಡೆಯುವಂತ ಸಂದರ್ಭವಿದೆ, ಹಾಗಾಗಬಾರದೆಂದು ಬಾಳೆಹೊನ್ನೂರು ರಂಭಾಪುರಿ ಶ್ರೀಗಳು ತಿಳಿಸಿದರು.
ಹೇಳಿ ಮೊನ್ನೆ ದಿನ ಹೇಮಾವತಿ ನೀರಿನ ಹೋರಾಟದಲ್ಲಿ ಹೋರಾಟ ನಡೆದಾಗ ಹೋರಾಟಗಾರರ ಜೊತೆಗೆ ನಾಲ್ಕೈದು ಜನ ತುಮಕೂರು ಜಿಲ್ಲೆಯ ಮಠಾಧೀಶರ ಮೇಲೆ ಎಫ್ ಐ ಆರ್ ದಾಖಲು ಮಾಡಿದ್ದಾರೆ ಅಂತ ಪೇಪರ್ನಲ್ಲಿ ನಾವು ನೋಡಿದ್ವಿ. ಇವತ್ತು ಗೃಹ ಸಚಿವರಿಗೆ ನಾವು ಮನವರಿಕೆಯನ್ನು ಮಾಡಿದ್ವಿ. ಅವರು ವೈಯಕ್ತಿಕವಾಗಿ ತಮ್ಮ ಸ್ವಹಿತಕ್ಕಾಗಿ ಹೋರಾಟ ಮಾಡಿಲ್ಲ, ಎಲ್ಲ ರೈತರ ಪರವಾಗಿ ಹೋರಾಟ ಮಾಡಿದ್ದಾರೆ. ರೈತರಿಗೆ ಅನ್ಯಾಯವಾಗುವಂತಹ ಕಾಲದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಮಠಾಧೀಶರು ಬೆಂಬಲಿಸಿದ್ದಾರೆ. ಅದಕ್ಕೆ ರೈತರ ಮೇಲೆ ಆಗಲಿ ಶ್ರೀಗಳ ಮೇಲೆ ಆಗಲಿ ಹಾಕಿದಂಥ ಎಫ್ ಐ ಆರ್ ಏನಿದೆ ಅದನ್ನು ನೀವು ರದ್ದುಪಡಿಸಿ ರೈತರಿಗೆ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರೆ ಬಹಳಷ್ಟು ಒಳ್ಳೆಯದು ಅನ್ನುವಂಥ ಮಾತನ್ನು ಹೇಳಿದೆ. ಅವರು ಅದನ್ನು ಪರಾಮರ್ಶಿಸಿ ಮುಂದಿನ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಬಹುಶಃ ಈ ನಾಡಿನಲ್ಲಿ ಪ್ರತಿಯೊಂದನ್ನು ಹೋರಾಟ ಮಾಡಿನೇ ಪಡೆಯುವಂತಹ ಸಂದರ್ಭ ಇದೆ. ಹಾಗಾಗಬಾರ್ದು. ಬಹುಶಃ ತಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಸರ್ಕಾರ ಮಾಡ್ತಾ ಇರೋದರಿಂದ ಈ ರಾಜ್ಯದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ನೆಲಕಚ್ಚಿವೆ. ಬಹುಶಃ ನಾವು ಹೇಳುವಂಥ ಮಾತಲ್ಲ, ಆಡಳಿತ ಪಕ್ಷದ ಶಾಸಕರೇ ಎಷ್ಟೋ ಕಡೆ ಮಾತಾಡ್ತಾರೆ, ಬುದ್ಧಿ ಅಭಿವೃದ್ಧಿಗೆ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ, ಎಲ್ಲ ಹಣ ಗ್ಯಾರಂಟಿಗೆ ಹೋಗ್ತಾ ಇದೆ ಅಂತ. ಈಗ ಕೊಡುವಂಥ ಗ್ಯಾರಂಟಿಗಳ ಬಗ್ಗೆ ಇನ್ನೊಮ್ಮೆ ರಾಜ್ಯ ಸರ್ಕಾರ ಗಂಭೀರವಾಗಿ ಆಲೋಚನೆಯನ್ನು ಮಾಡುವಂಥ ಅವಶ್ಯಕತೆ ಬಹಳಷ್ಟಿದೆ. ಗ್ಯಾರಂಟಿ ಯೋಜನೆ ಹಿನ್ನೆಲೆಯಲ್ಲಿ ರಾಜ್ಯದ ಅಭಿವೃದ್ಧಿ ಕಾರ್ಯಗಳು ಯಾವುವೂ ಕೂಡ ಕುಂಠಿತ ಆಗಬಾರದು. ಮತ್ತು ಇತ್ತೀಚೆಗೆ ನಡೆಯುವಂಥ ದೌರ್ಜನ್ಯಗಳಾಗಲಿ ಮತ್ತು ಅನೇಕ ಗೊಂದಲಮಯ ವಾತಾವರಣಗಳು ನಿರ್ಮಾಣ ಆಗಬಾರ್ದು ಅನ್ನುವಂಥದ್ದು ಕಳಕಳಿಯ ಒಂದು ಕರೆ ಅನ್ನುವುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ.
ತುಮಕೂರಿನ ಕೊರಟಗೆರೆಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, ಭಾರತದಲ್ಲಿ ಬಡತನ ಶೇಕಡ ಇಪ್ಪತ್ತೇಳರಿಂದ ಶೇಕಡ ಐದಕ್ಕೆ ಇಳಿದ ವಿಚಾರ ನಾನು ಇಂದು ಪತ್ರಿಕೆಗಳಲ್ಲಿ ಓದಿದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರವು ನಾವು ಮಾಡುವ ಕೆಲಸ ಏನಪ್ಪಾ ಅಂದ್ರೆ ಬಡವರನ್ನ ಮೇಲೆತ್ತುವ ಕೆಲಸ ಸರ್ಕಾರಗಳಿಂದ ಆಗ್ಬೇಕು. ಆ ಕೆಲಸ ಆಗಿದೆ ಅಂತ ಹೇಳಿ ಪತ್ರಿಕೆಗಳಲ್ಲಿ ಬರೆದಿದ್ದಾರೆ. ಅದು ಸತ್ಯ. ಅಸತ್ಯ ಡಿಬೇಟ್ಗೆ ನಾನು ಹೋಗೋದಿಲ್ಲ. ಆದ್ರೆ ಒಂದಂತೂ ಸತ್ಯ, ನಾವು ಕರ್ನಾಟಕದಲ್ಲಿ ಬಡತನ ರೇಖೆಯಲ್ಲಿರುವ ಜನರನ್ನ ಮೇಲೆತ್ತುವ ಕೆಲಸ ಮಾಡ್ತಿದ್ದೇವೆ. ಟೀಕೆ ಟಿಪ್ಪಣಿಗಳು ಸ್ವಾಭಾವಿಕವಾಗಿ ಬರುತ್ತೆ. ಒಂದು ಸರ್ಕಾರ ನಡೆಸುವಾಗ ಅನೇಕ ತಪ್ಪು ನೆಪಗಳನ್ನ ಕಂಡುಹಿಡಿಯುವುದು ಸಹಜ. ಅದೆಲ್ಲವನ್ನ ಬದಿಗತ್ತಿ ಜನಸಾಮಾನ್ಯರ ಕೆಲಸವನ್ನ ಮಾಡಿಕೊಂಡು ಹೋಗುವುದಿದೆ ಬಹಳ ಮುಖ್ಯ. ಆ ಕೆಲಸವನ್ನ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಮಾಡ್ತಿದೆ ಎಂದು ಸೂಕ್ಷ್ಮವಾಗಿ ಹೇಳ್ತೇನೆ. ಸಿದ್ದರಬೆಟ್ಟ ಬಾಳೆಹೊನ್ನೂರು ಶಾಖಾ ಮಠದ ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈ ಕುರಿತು ಹೇಳಿಕೆ ನೀಡಿದ್ದಾರೆ. ನ್ಯೂಸ್ ಬ್ಯೂರೋ, Rajamudre news, ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಾವು ಅನೇಕ ರೀತಿಯಲ್ಲಿ, ನಾನು ಈಗ ತಾನೇ ಪತ್ರಿಕೆಯಲ್ಲಿ ನೋಡಿದೆ, ಭಾರತದಲ್ಲಿ ಬಡತನ ಇಪ್ಪತ್ತೇಳು ಪರ್ಸೆಂಟ್ ಇತ್ತು, ಅದನ್ನ ಐದು ಪರ್ಸೆಂಟಿಗೆ ತಂದಿದ್ದೇವೆ ಅನ್ನುವಂಥ ಮಾತು ಇವತ್ತು ಪತ್ರಿಕೆಯಲ್ಲಿ ಬಂತು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಾವು ಮಾಡ್ತಕ್ಕಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಸಮಾಜದಲ್ಲಿ ಯಾರು ಬಡವರಿದ್ದಾರೆ ಆ ಬಡವರನ್ನ ಮೇಲೆತ್ತುವಂತ ಕೆಲಸ ಸರ್ಕಾರಗಳಿಂದ ಆಗಬೇಕು. ಆ ಕೆಲಸ ಆಗಿದೆ ಅಂತ ಹೇಳಿ ಇವತ್ತು ಮಾನ್ಯ ಪತ್ರಿಕೆಯಲ್ಲಿ ಬರೆದಿದ್ದಾರೆ.
ಅದು ಸತ್ಯ ಅಸತ್ಯ ಅದು ಡಿಬೇಟಿಗೆ ನಾನು ಹೋಗೋದಿಲ್ಲ. ಆದ್ರೆ ಒಂದಂತೂ ಸತ್ಯ, ನಾವು ಕರ್ನಾಟಕದಲ್ಲಿ ಆ ಬಡತನ ರೇಖೆಯಲ್ಲಿ ಇರ್ತಕ್ಕಂಥ ಜನರನ್ನ ಮೇಲೆತ್ತುವಂತ ಕೆಲಸ ಮಾಡ್ತಾ ಇದ್ದೇವೆ. ಟೀಕೆ ಟಿಪ್ಪಣಿಗಳು ಸ್ವಾಭಾವಿಕವಾಗಿ ಬರುತ್ತೆ. ಒಂದು ಸರ್ಕಾರ ನಡೆಸುವಾಗ ಅನೇಕ ತಪ್ಪು ನೆಪ್ಪುಗಳನ್ನ ಕಂಡುಹಿಡಿಯೋದು ಬಹಳ ಸಹಜ. ಆದ್ರೆ ಅವೆಲ್ಲವನ್ನು ಬದಿಗೊತ್ತಿ ಜನರ ಸಮಾಜದ ಕೆಲಸವನ್ನ ಮಾಡ್ಕೊಂಡು ಹೋಗೋದೇ ಬಹಳ ಮುಖ್ಯ. ಆ ಕೆಲಸವನ್ನ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಮಾಡುತ್ತೆ, ಮಾಡ್ತಾ ಇದೆ ಅನ್ನುವಂಥ ಮಾತನ್ನ ಬಹಳ ಸೂಕ್ಷ್ಮವಾಗಿ ಹೇಳೋದಕ್ಕೆ ಬಯಸ್ತೇನೆ.
ಭವಿಷ್ಯಕ್ಕೆ ಒಂದು ಹೊಸ ಶಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಯಾರು ಕೆಲಸಗಾರ ಇದ್ದಾರೆ, ಯಾರಿಂದ ಏನ್ ಕೆಲಸ ತೆಗೆದುಕೊಳ್ಬಹುದು, ಯಾವ ಮಟ್ಟದಲ್ಲಿ ಯಾವ ರೀತಿ ಕೊಂಡೊಯ್ಬೋದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆಯಾಗಿದೆ. ಭದ್ರಾ ಮೇಲ್ದಂಡೆಗೆ ಈಗಾಗಲೇ ಭದ್ರಾ ಭಾರತ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ದುಡ್ಡನ್ನು ಕೂಡ ಬಿಡುಗಡೆ ಮಾಡಬೇಕು ಅನ್ನುವ ಸೂಚನೆಯನ್ನ ನಮ್ಮ ಭಾರತ ಸರ್ಕಾರದ ಆರ್ಥಿಕ ಮಂತ್ರಿಗಳು ಹೇಳಿದ್ರು. ಅದನ್ನು ಕೂಡ ಒಂದು ಹಂತಕ್ಕೆ ತಂದಿದ್ದೇವೆ. ಎತ್ತಿನ ಹೊಳೆ ಯೋಜನೆ, ಆ ಯೋಜನೆಗಳ ಸಾಧಕ ಬಾಧಕಗಳನ್ನ ಮಾಡುವಾಗ ಏನು ನಾಲ್ಕೈದು ದಿನಗಳ ಹಿಂದೆ ನಡೆದಂತ ಹೇಮಾವತಿ ಹೈ ಸ್ಪೀಡ್ ಏನು ಚಾನಲ್ ಏನು ಅಂತಾರೆ ನನಗೆ ಗೊತ್ತಿಲ್ಲ. ಅದು ಎಕ್ಸ್ಪ್ರೆಸ್ ಚಾನಲ್, ಎಕ್ಸ್ಪೋ ಇಲ್ಲ, ಪ್ಯಾರಲ್ ಇಲ್ಲ. ಯಾರೋ ಮಾಡಿದ ಉಪ ಮಂಡೂಕಕ್ಕೆ ಯಾರನ್ನೋ ದೂಷಣೆ ಮಾಡ್ತಕ್ಕಂಥ ವ್ಯವಸ್ಥೆಗಳಾಗಬಾರ್ದು. ರೈತ ಈ ನಾಡಿನ ಹೃದಯ. ರೈತ ಇಲ್ಲದೆ ಪ್ರಪಂಚದಲ್ಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಅನ್ನದಾತ, ಅನ್ನದಾತನ ವ್ಯವಸ್ಥೆಯಲ್ಲಿ ಎಲ್ಲ ಒಂದ್ ಕಡೆ ಕೆಲವು ತಪ್ಪುಗಳನ್ನ ಸರಿಪಡಿಸೋದಕ್ಕೆ ಪ್ರಯತ್ನ ಮಾಡ್ಬೇಕೇ ವಿನ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದು, ಇನ್ನೊಬ್ಬರ ಮೇಲೆ ಇದ್ ಮಾಡ್ತಕ್ಕಂಥದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ ವಿಶಾಲವಾಗಿದೆ. ದೇಶದ ಅರ್ಥವ್ಯವಸ್ಥೆಯಲ್ಲಿ ಭಾರತ ಸರ್ಕಾರ ಯಾವುದೇ ಒಂದು ಸಣ್ಣ ಅಪಚಾರವನ್ನು ಕೂಡ ಮಾಡ್ದಿರ ಕೆಲಸವನ್ನು ಮಾಡ್ತಾ ಇದೆ. ಇಡೀ ರಾಯದುರ್ಗ ತುಮಕೂರಿನ ರೈಲ್ವೆ ಯೋಜನೆ ಸ್ವಾಮೀಜಿ ಇಪ್ಪತ್ತೇಳನೇ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಡಿಸೆಂಬರ್ ಒಳಗಡೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ತಾವು ಕೂಡ ಇರ್ತೀರಿ. ಅದರ ಉದ್ಘಾಟನೆಯನ್ನು ಕೂಡ ನಿಮ್ಮಿಂದಾನೇ ನಾವು ಮಾಡಿಸ್ತೀವಿ. ಒಂದೇ ಒಂದು ವಿನಂತಿಯನ್ನ ಈ ಭಾಗದ ಎಲ್ಲ ಪಕ್ಷದ ಮುಖಂಡರಿಗೆ, ನನ್ನ ತಾಯಂದಿರಿಗೆ, ಹಿರಿಯರಿಗೆ, ಬುದ್ಧಿಜೀವಿಗಳಿಗೆ ನನ್ನ ವಿನಮ್ರ ವಿನಂತಿ ಇಷ್ಟೇನೆ. ಯಾರು ಎಷ್ಟು ಮಟ್ಟಿಗೆ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರು ಅಲ್ಲ. ನಮ್ಮ ನಡವಳಿಕೆ, ನಮ್ಮ ಚಟುವಟಿಕೆಗಳು, ನಮ್ಮ ಜೀವನದ ಶೈಲಿ, ಈ ಶೈಲಿಯ ಜೊತೆಯಲ್ಲಿ ನಾವು ದಿನನಿತ್ಯ ಮಾಡುವ ಕರ್ತವ್ಯಗಳು ಭಗವಂತನಿಗೆ ಪ್ರೇರಣೆ ಆಗಬೇಕಾಗಿದೆ. ತುಮಕೂರು ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ. ಪರಮ ಪೂಜ್ಯ ನಮ್ಮೆಲ್ಲರ ಆರಾಧ್ಯ ದೈವ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಡಾಕ್ಟರ್ ಬಾಲಗಂಗಾಧರ ಮಹಾಸ್ವಾಮಿಗಳವರು, ಹತ್ತು ಹಲವಾರು ಮಠಾಧಿಪತಿಗಳು. ನನಗನ್ನಿಸ್ತದೆ ರಂಭಾಪುರಿ ಮಠ ನೂರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ಮಠ. ಈ ಒಂದು ಸಿದ್ದರ ಬೆಟ್ಟದಲ್ಲಿ ಒಂದು ಶಾಖಾ ಮಠವನ್ನು ಮಾಡುವುದರ ಮುಖೇನ ಪೂಜ್ಯ ಶ್ರೀಗಳವರು ನನಗನ್ನಿಸ್ತದೆ ಅವ್ರ ಸ್ವಾಮಿಗಳಾಗಕ್ ಮುಂಚಿಂದ ನನ್ನ ಪರಿಚಯ, ಶಿವಣ್ಣ ಹತ್ತಿಂದ ನನ್ನ ಪರಿಚಯ. ಅವತ್ತು ಹೆಂಗಿದ್ದಾರೋ ಡಾಕ್ಟ್ರೆ, ಇವತ್ತು ಹಂಗೆ ಅವರೇ ಪುಣ್ಯ. ಅದೇ ಅವರ ಜೀವನದ ಶೈಲಿ, ಅದೇ ಅವರ ತಪಸ್ಸಿನ ಫಲ, ಅವರೇ ಮಾಡ್ತಕ್ಕಂಥ ಪೂಜಾ ಫಲ ಅನ್ನೋದನ್ನು ಹೇಳಿ ಸ್ವಾಮೀಜಿ.